ಬ್ಯಾಗು ಬಟ್ಟೆ ಎಲ್ಲ ಬಿದ್ದಿತ್ತು, ಬ್ಯಾಗು ಬಾಟ್ಲಿ ಬ್ಯಾನ್ ಟಿಫಿನ್ ಎಲ್ಲ ಬಿದ್ದಿತ್ತು. ಒಂಚೂರು ಮುಂದಕ್ಕೆ ನೋಡ್ರೆ ನಾನು ಏನು ನೋಡಲಿ, ನನ್ನ ಮಗ ಹಸುರನೆ ಸರಟ್ ತಟ್ಕೊಂಡು ನನ್ನ ಮಗಿನ ಕೈ ಕಾಣ್ತು. ಪದದಾಗೆ ರಕ್ತ ಇಳಿತಾ ಇತ್ತು. ನಾನು ಕೈಯಾಗ ಮುಟ್ದೆ, ಎಲ್ಲ ತವಲು ನನ್ನ ಮಗಿನ ರಕ್ತ. ನನ್ನ ಚಿನ್ನ ಸ್ವಾಮಿ ಅದು, ನನ್ನ ಮಗಿನ ಬೆಲ್ಲ ನನಗೆ ಗೊತ್ತು. ಎಲ್ಲ ಎಷ್ಟು ಹೇಳಿದ್ರು ಎಲ್ಲ ಮಾಡಿದ್ರು ನಾನು. ಇವತ್ತೆಲ್ಲ ಇದ್ರು ಸ್ವಾಮಿ, ನೆನೆ ದಿನ ನನ್ನ ಮಗು ಒಂದೇ ಬಿದ್ದಿತ್ತು ಅಲ್ಲಿ. ಅಯ್ಯೋ, ಯಾರಿಗೂ ತಾಯಿ ದಳಿಗೆ ಪರಿಸ್ಥಿತಿ ಬರೋದು ಬೇಡ. ಅಯ್ಯೋ, ನಾನು ಕೆಲಸದ ಬಂದೆ, ಅವನು ಈ ಕಡೆಯಿಂದ ಬಂದದ್ದು ಬರ್ತಾನೆ ಅಂತ ದಿವಸ ಬಂದ್ರನು. ನಾನು ಈ ಕಡೆಯಿಂದ ಬಂದೆ, ಅವರು ಅಲ್ಲೇ ಕೆಲಸ ಮಾಡೋ ರೇಟ್ರು ಎಲ್ಲ ಆನ್ ಕೂಗ್ತಿತ್ತು ಅಂದರು. ಕೆಳಗಡೆ ರೋಡಾಗ ನಾನು ಬಂದೆ. ಆಮೇಲೆ ಮನೆಗೆ ಬಂದು ನೋಡಿದೆ ಸ್ವಾಮಿ, ನಾನಿಲ್ಲಿ ಅವನು ಇರಲಿಲ್ಲ. ಪಕ್ಕದ ಮೇಲೆ ಅವ್ರ ಮೇಲೆ ಕೇಳಿದೆ, ನಾನು ಮಗಿದಾನ ಇಲ್ಲಿ ಎಲ್ಲ ಬಂದ ಅಂತ. ಇಲ್ಲ ಅಂದರು. ನಾನು ಇವ್ರು ಇಲ್ಲ ಅಲ್ಲಿ ಬರ್ತಾಯಿದ್ರು, ಓಡೋಗಿ ಕೇಳಿದೆ. ಆಮೇಲೆ ಹೊಸ ಮನೆಗೆ ಹೋದೆ, ಅವ್ರು ಕೆಲಸ ಮಾಡೋರ ಕಡೆ ಬರ್ತಾರೇನಂತಿಲ್ಲ. ಆಮೇಲೆ ತೋಟಕ್ಕೆ ರೈಟ್ರದ್ದು ಫೋನ್ ನಂಬರ್ ಇತ್ತು. ರೈಟ್ರೇ ಹೊಸ ಮನೆಗೆ ಹೋಗಿಲ್ವಂತೆ, ಒಂಚೂರು ಬನ್ನಿ ರೈಟ್ರೇ, ನನ್ನ ಮಗಿದಾನೆ ನಾನು ನೋಡೋಣ ಅಂದೆ. ಅವರು ಯಾರನ್ನ ಜನ ಕರ್ಕೊಂಡು ಬಂದರು. ಬಂದು ಅಲ್ಲೊಂದು ಸ್ವಲ್ಪ ನೋಡಿರು, ಹೋಗಿರ್ಬೇಕನಮ್ಮ ಅಂದರು. ಅಲ್ಲೇ ನಿಂತಿದ್ರು. ನಾನು ಚೂರು ಇದೇ ದಾರಿ ಸ್ವಾಮಿ, ಹಿಂಗೆ ಹೋಗಿ ಹಿಂಗೆ ನೋಡಿದೆ, ಅವ್ನ ಬ್ಯಾಗು ಬಟ್ಟೆ ಎಲ್ಲ ಬಿದ್ದಿತ್ತು. ಬ್ಯಾಗು ಬಾಟ್ಲಿ ಬ್ಯಾನ್ ಟಿಫಿನ್ ಎಲ್ಲ ಬಿದ್ದಿತ್ತು. ಒಂಚೂರು ಮುಂದಕ್ಕೆ ನೋಡ್ರೆ ನಾನು ಏನು ನೋಡಲಿ, ನನ್ನ ಮಗ ಹಸುರನೆ ಸರಟ್ ತೊಟ್ಕೊಂಡು ನನ್ನ ಮಗಿನ ಕೈ ಕಾಣ್ತು. ಹೊಚ್ಚ ಮಗ್ಲಾಗ ಮನ್ಗಿದ್ದ ಸ್ವಾಮಿ. ಇಲ್ಲಿಂದ ಅಲ್ಲಿಗೆ ನಾನು ಆನೆ ದಾರಿ ನೋಡ್ಕೊಂಡೆ, ಅವನು ಹುಡ್ಕೆ ಹೋಗಿದ್ದೆ. ಹೋದೆ, ಸ್ವಲ್ಪ ದೂರದಾಗೆ ರಕ್ತ ಇಳಿತಾ ಇತ್ತು. ನನಗೆ ಕೈಯಾಗ ಮುಟ್ದೆ, ಎಲ್ಲ ತವಲು ನನ್ನ ಮಗಿನ ರಕ್ತ. ನನ್ನ ಚಿನ್ನ ಸ್ವಾಮಿ ಅದು, ನನ್ನ ಮಗಿನ ಬೆಲ್ಲ ನನಗೆ ಗೊತ್ತು. ಎಲ್ಲ ಎಷ್ಟು ಹೇಳಿರು ಎಲ್ಲ ಮಾಡೋದು ನಾನು ಹೇಳಿದ್ದ. ನನಗೆ ಯಾರು ಗತಿ, ನನಗೆ ಯಾರು ಗತಿ? ನನ್ನ ಮಗ ದಂಡಕ್ಕೆ ನಾನು ಹಾಕಿ ಬಂದೆ ಇವತ್ತು. ಅಯ್ಯೋ ಭಗವಂತ, ನಾನು ವರ್ಷಿಡೀ ಅಲ್ಲಿ ನಿನ್ನೆ ಬಿದ್ದದ್ದು ನೋಡಿರೆ ನನಗೆ. ಆಮೇಲೆ ಎಲ್ಲ ಇದ್ದರು, ಇವತ್ತೆಲ್ಲ ಇದ್ದರು ಸ್ವಾಮಿ, ನೆನ್ನೆ ದಿನ ನನ್ನ ಮಗು ಒಂದೇ ಬಿದ್ದಿತ್ತು ಅಲ್ಲಿ. ಅಯ್ಯೋ, ಯಾರಿಗೂ ತಾಯಿ ದಳಿಗೆ ಪರಿಸ್ಥಿತಿ ಬರೋದು ಬೇಡ, ಬರೋದೇ ಬೇಡ ಭಗವಂತ. ಅಯ್ಯೋ ನಾನು, ಅಯ್ಯಪ್ಪ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.